4 ವರ್ಷ ವನವಾಸ ಗಂಡದೇಕಿ ಕೈಯಾಗ ಇನ್ನ ಏನು ಮಾಡ್ಬೇಕಾಗೈತಿ ನೀನು?
ಹಾ ಹಾ. ಬೇಕಲ್ಲ.
ಅದಕ್ಕೆ ತಮ್ಮ, ನಮ್ಮಲ್ಲಿ ಕವಿಗಳು ಏನ್ ಹೇಳ್ತಾರೆ?
ಹೆಂಗ್ರಿ? ಏನ್ ಹೇಳ್ತಾರ ಕೈವೇಳ?
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ದೊಡ್ಡವ್, ನಾ ಹೆಚ್ಚಿನವ ಅಂತ ಹೇಳ್ದಿ.
ಹಾ ಹಾ.
ಅದಕ್ಕೆ ಕವಿಗಳು ಹೇಳ್ತಾರ ನೋಡ್ರಿ.
ಏನ್ ಹೇಳ್ತಾರು?
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ್ ಹರಿದ ಸಾ, ಬಪ್ಪರೆ ಬಾದೂರ್ ಹರಿ.
ನಾ
ಕೇಳಿದಲ ನೇರಲೇಲ ಅಪ್ಪನೆ ಬಾಲ ದಾಸ, ಅಪ್ಪನೆ ಬಾಲ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಬಪ್ಪರೆ ಬಾದೂರ್ ಹರಿದ ಸಾ ಆ ಆ ಆ, ಬಪ್ಪರೆ ಬಾದೂರ್ ಹರಿದ.
ಕೇಳಿದಲ ನೇರಲೇಲ ಅಪ್ಪನೆ ಬಾಲ ಹರಿದಾಸ, ಅಪ್ಪನೆ ಬಾಲ ಹರಿದಾಸ.
ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಎದು ಗುರ. ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಎದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿ, ಸುಳ್ಳ ಸರಿಯನೇ ಮಾಡುವುದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಅವ್ವ ಕೇಳಿದೆಲ್ಲ ಅಪ್ಪ ಹೇಳಲಿಲ್ಲ, ಬಾಪರೆ ಬಹಾದೂರ್ ಹರಿದ ಸಾ, ಬಾಪರೆ ಬಹಾದೂರ್ ಹರಿದ.
ಕೇಳಿದಲ ನೇರಲೇಲ ಪಪ್ಪನೆ ಬಾಲ ಹರಿದಾಸ, ಪಪ್ಪನೆ ಬಾಲ ಹರಿದಾಸ.
ಸ್ವಾಂಡೈತಿ ಆನೀದು ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತಿದು ಗೋಣವಂಟಿ. ಸ್ವಾಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತಿದು ಗೋಣವ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಹೋಮ, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು, ಯಾವ ಪ್ರಾಣಿಯ ಭೂಮಿಯ ಮ್ಯಾಲ.
ಕೇಳಿದಲ ಹೇಳಲೇಲ ಬಪ್ಪರೆ ಬಾಲ ದಾಸ ಬಪ್ಪರೆ ಬಾಲ ಹರಿದಾಸ.
ಹೊಲ ಕಟ್ಟ ಹರದೇಸಿ ತಲಿ ಕೆಟ್ಟ ಪರದೇಸಿ, ಹೊಲ ಕಟ್ಟ ಹರದೇಸಿ ತಲಿ ಕೆಟ್ಟ ಪರದೇಸಿ, ನಿನಗ್ಯಾವ ಕಲಿಶಾನೋ ಹೇ ಸೀ, ನಿನಗ್ಯಾವ ಕಲಿಶಾನೋ ಹೇ.
ಕೇಳಿದಲ ನೀ ಹೇಳಲೇಲ ಬಪ್ಪರೆ ಬಾಲ ದಾಸ ಬಪ್ಪರೆ ಬಾಲ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರ ಭೇ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನಮು. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರ ಭೇ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟು ಹರದಾರೆ, ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟು ಹರದ, ಗ್ರಂಥದೋಳು ಬರದೆಟ್ಟಾರ ಕೋಲ.
ಹೇಳಲೇಲ ಬಪ್ಪರೆ ಬಾಲ ದೇಶೇ ಬಪ್ಪರೆ ಬಾಲ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ್ ಹರಿದ ಸ ಆ ಆ, ಬಪ್ಪರೆ ಬಾದೂರ್ ಹರಿದ.
ಕೇಳಿದಲ ನೀ ಹೇಳಲೇಲ ಬಪ್ಪರೆ ಬಾಲ ದಾಸ ಬಪ್ಪರೆ ಬಾಲ ಹರಿದಾಸ.
ಪಕ್ಷಿಯ ಹೊಟ್ಟೀಲಿ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ ತಾಳ್ಯಾರ? ಪಕ್ಷಿಯ ಹೊಟ್ಟೇಲಿ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ? ಏನೇನೈತಿ ಅವ್ರವ್ರ ಸರಿಯಾಗಿ ಹೇಳೋ ಇಡಬ್ಯಾಡ, ಏನೇನೈತಿ ಅವ್ರವ್ರ ಸರಿಯಾಗಿ ಹೇಳೋ ಇಡಬ್ಯಾಡ, ಶ್ರುತಿ ಸಾಚಿ ಎದ ಸೋಳಲ್ಲ.
ಹೇಳಲೇಲ ಬಪ್ಪರೆ ಬಾಲ ಹರಿದಾಸ ಬಪ್ಪರೆ ಬಾಲ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ್ ಹರಿದಾಸ, ಬಪ್ಪರೆ ಬಾದೂರ್ ಹರಿ.
ಚಲೆ ಕೆಟ್ಟ ಪರದೇಶೆ ನಿನಗವ ಕಲೇಶ ಹೇಸೆ ನಿನಗವ ಕಲೇಶ.
ಮಂಗಳೂರು ನನ್ನ ವತನ ಮೋಹನದಾಸ ಕವಿರ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳು.
ಮೋಹನ ರತನ ಜತನ
ಮಂಗಳೂರು ನನ್ನ ವತನ ಮೋಹನದಾಸ ಕವಿ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳು.
ರತನ ಜತನ ಕೊರೆವ ಮೇಲೆ ಹೇಳೋ ಮಗನಾಗೆ ಬಾಳೋ ಕರೆವ ಮೇಲೆ ಹೇಳೋ ಮಗನಾಗೆ ಬಾಳೋ
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ ಬಂದ ಕಷ್ಟ ಎಲ್ಲ
ಕೇಳಿದಲ್ಲ ಹೇಳಲೇಲ ಪಪ್ಪರೆ ಬಾದೂರ ಹರಿದಾಸ ಪಪ್ಪರೆ ಬಾದೂರ ಹರಿದಾಸ.
ತಮ್ಮ.
ಏನಾತ್ರಿ?
ಇನ್ನು ಬಂದ ರಾಮ ಬಹಳ ದೊಡ್ಡವ.
ಹಾ
ರಾಮರೇ ಹೆಂಗ ದೊಡ್ಡವ ಆಗ್ತಾನೋ ಇವ?
ಹಾ ಹೆಂಗ?
ಬರೇ ಕಟ್ಟಿ ಕೂತ್ಕೊಂಡು ಒಂದು ಅರಿಬಿ ತೋಳಿ ಅಗಸ್ ಒಂದು ಮಾತತ್ತು.
ಹಾ ಏನಂದ?
ಏ ಬಿಟ್ಟು ಹೆಣ್ತಿನಾಳಕ್ಕ ನಾ ಏನ ಸೊಟ್ಟ ರಾಮನ?
ಹಾ ಏನ್ ಮಾಡಿದ?
ಅವ ಕೂತಂದ, ಇವ ಬಿಟ್ಟ ಬಿಟ್ಟ.
ಇವ್ ಮಾಡದ ಬಿಟ್ಟ ಬಿಟ್ಟ.
ರಾಮ ಹೆಂಗ ದೊಡ್ಡವ ಅನ್ಬೇಕು?
ಎಲ್ಲಿ ದೊಡ್ಡ ಇವ?
ಮತ್ತ ರಾಮ ಬಹಳ ದೊಡ್ಡವ ಅಂತ ಹೇಳಿದ ತ್ರಿಕಾಲ ಜ್ಞಾನಿ, ಹಿಂದಿನ ಮುಂದಿನ ಗೊತ್ತಾಗ್ತೈತಿ ಅಂದಿ.
ಹಾ ಹೇಳ್ತಾನು.
ಯಾವ ಸೀತಾನ ಶೋಧ ಮಾಡ್ಲಕ್ ಹೋಗಬೇಕಾದ್ರೆ ಸೇತುವೆ ಕಟ್ಟುತ್ತಿದ್ರೆ, ಸೇತುವೆ ಕಟ್ಟಬೇಕಾದ್ರೆ ಲಿಂಗ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತು.
ಹಾ ಏನಾತ ಅವಾಗ?
ಲಿಂಗ ಪ್ರತಿಷ್ಠಾಪನೆ ಮಾಡ್ಬೇಕಾಗಿತ್ತು.
ಹಾ ಹಾ
ಆ ಲಿಂಗದ ಪೂಜಾದೊಳಗ ಒಬ್ಬ ಬ್ರಾಹ್ಮಣ ಬೇಕಾಗಿದ್ದ.
ಹಾ ಏನಾತ ಅವಾಗ?
ಸ್ವತಃ ರಾವಣನ ಕೂತ್ಕೊಂಡ ಬ್ರಾಹ್ಮಣಾಗಿ ಬಂದು ಹೋಗ್ಯಾನ ಮೇಲೆ.
ಹಾ ಪೂಜೆಗೆ ಬಂದಾನ.
ಪೂಜೆಗೆ ಬಂದು ಹೋಗ್ಯಾನ ಯಾವ ರಾವಣ?
ಹಾ ಹಾ
ತ್ರಿಕಾಲಜ್ಞಾನಿ ರಾಮಿದಿ, ಇವನ ರಾವಣದನತ್ ಯಾಕೆ ಹಿಡ್ಕೊಲಿಲ್ಲ ನೀ ಅವನ?
ಏ ಹಿಡ್ಕೋಬೇಕಾಗಿತ್ತಲ್ಲ.
ಎದಕ್ ಹಿಡ್ಕೊಲಿಲ್ಲ? ನಿನಗೆ ಹಿಂದಿನ ಮುಂದಿನ ಏನ ತಿಳಿತಿದ್ದಿದ್ದಲ್ಲೋ?
ಹಾ
ಸ್ವತಃ ಬ್ರಾಹ್ಮಣಾಗಿ ಹೋಗ್ಯಾನ, ರಾವಣನ ಬಂದು ಹೋಗ್ಯಾನಲ್ಲಿ.
ಹಾ ಹೋಗ್ಯಾನ್ರಲ್ಲ.
ಖರೆ ನಿನ್ನ ರಾಮಗ ತಿಳಿಬೇಕಾಗಿತ್ತು, ಯಾಕೆ ತಿಳಿಲಿಲ್ಲ?
ಏ ತಿಳಿಬೇಕಾಗಿತ್ತಲ್ಲ.
ಲಿಂಗದ ಪೂಜಾಕ ಒಬ್ಬ ಬ್ರಾಹ್ಮಣ ಬೇಕಾಗಿದ್ದು ತಮ್ಮ.
ಹಾ ಹಾ ಬೇಕಾಗಿತ್ತಲ್ಲ.
ಸ್ವತಃ ರಾವಣನ ಕೂತ ಬ್ರಾಹ್ಮಣ ಆಗಿ ಹೋಗ್ಯಾನ ಅವನಲ್ಲಿ ಬಂದೊಮ್ಮೆ.
ಹಾ ಹಾ ಹೋಗ್ಯಾನು.
ಮತ್ ತ್ರಿಕಾಲಜ್ಞಾನಿ ರಾಮಗೆ ಇವನ ರಾವಣದನ ಮಗನ ಹಿಡ್ರಿ ಬೇಕಾಗಿತ್ತು.
ಹಾ ಹಾ
ಡಾಂಬರಾಟ ಕಲಸಲತ್ತೀರ ತಮ್ಮ.
ಹಾ ಹಾ
ಮತ್ತ ನಾ ಬಾಳ ದೊಡ್ಡವ, ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವ್ ನೀನು?
7 ವರ್ಷದ ಕೂಸಿದ್ದಾಗ ನೆಗೆವು ಬಿಟ್ಟದ ಬಾಣ 10 ತಲೆ ರಾವಣಗ ನೆಗು ತಾಕತ್ತಾಗಿಲ್ಲ ಮುಂದೆ ಬಂದ.
ಆಗಿಲ್ಲ.
ಬರೇ ಜನಕರಾಜನ ಮನಿಯೊಳಗ 7 ವರ್ಷದ ಕೂಸಿದ್ದಳ ತಾಯಿ ಸೀತಾದೇವಿ.
ಏನಾತು?
ಪರಶುರಾಮ ಭೂಮಿ ತೂಕದ ಬಾಣ ಶಿವಬ ಧನುಷ್ಯ ಹೊತ್ತು ತಿರುಗದಾಕತ್ತಿದ್ದ.
ಹಾ ಹಾ ಏನಾತ ಅವಾಗ?
ತಿರುಗಾಡ್ಕೋತ ಬಂದ ಜನಕರಾಜನ ಮನಿಯೊಳಗ ಬರೇ ಒಂದು ಗಳಿಗಿಟ್ಟು ಹೊರಗ ಬಂದ.
ಹಾ
7 ವರ್ಷದ ಕೂಸಿದಳು ತಾಯಿ ಸೀತಾದೇವಿ ಜನಕರಾಜನ ಮನಿಯೊಳಗ ಬಾಣ ನೋಡ್ಲಿ ಹೋಗಿ ಬಾಣ ತಗೊಂಡು ಹೋಗಿ ಕುದುರೆ ಮಾಡಿ ಆಟ ಏನ ಅಂಗಳಾಗ ಆಟ ಆಡ್ತಿದ್ದಳು ಇದನ್ನ ಕುದುರೆ ಮಾಡಿ.
ಹಾ ಏನಾತ ಅವಾಗ? ಹೌದೌದ್ರಿ.
ಅದನ್ನ ಪರಶುರಾಮ ಒಂದು ಮಾತು ಹೇಳ್ದ.
ಏನತ್ತ?
ಈ ಬಾಣ ಜನಕರಾಜ ನಿನ್ನ ಮನ್ಯಾಗ ಸಣ್ಣ ಅವತಾರ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಅವತಾರ ಐತಿ.
ಹಾ ಹಾ.
ಈ ಬಾಣ ಹೊಳ್ಳಿ ನಾನ್ ನೆಗಿವಿನಿ ಅಂದ್ರ ನಾನು ಕಿಮ್ಮತ್ತಲ್ಲ ಅಂದವ.
ಹಾ, ಏನ್ ಮಾಡ್ತಾನ?
ಈ ಬಾಣ ನಾ ಒಯ್ಯಂಗಿಲ್ಲ.
ಹಾ ಹಾ.
ಸೀತಾ ಲಗ್ನಕ್ಕೆ ಬರೋ ಟೈಮ್ ತಕ್ಕ ಈ ಬಾಣ ಇದ ಇರ್ಲೇ ಇರ್ಲಿ, ಈ ಬಾಣ ಪಣಕ್ಕಿಡು, ಇದನ್ನ ಯಾವ ಎತ್ತ ನಾವು ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡತ್ತಂದು ಬಿಟ್ಟ.
ಹಾ. ಹೌದೌದ್ರಿ, ಏನಾತ ಅವಾಗ?
ಯಾಕಂದ್ರ ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರೋದಿತ್ತು, ಅವನ ಬಂದ್ ಎತ್ತಬೇಕಾಗಿತ್ತು ಅದನ್ನ.
ಹೌದೌದ್ರಿ.
ಹಂಗ ತಮ್ಮ ಹತ್ತ ತಲಿ ರಾವಣನ ಬಂದಿತ್ತ ಅದ್ರೊಳಗ.
ಹಾ ಹಾ. ಏನಾತು?
ಬಾಣ ಎತ್ತಲಕ್ ಹೋದ್ರ ಮೈ ಮ್ಯಾಗ ಹಾಕೊಂಡು ಬಿದ್ರ ಮೂಗ್ನ್ಯಾಂದ ಬಾಯಿಂದ ಕುಡಿ ರಗತ ಸೋರ್ಲಕತ್ತಿತ್ತ, ನೆಗು ತಾಕತ್ ಆಗಲಿಲ್ಲ ನಿನಗ.
ಆಗಿಲ್ಲ.
ನೀ ಹೆಂಗ ಸೀತಾನ ಒಯ್ತೀವೋ ಲಂಕಾಕ?
ಹಾ ಹಾ, ಬೇಕಲ್ಲ.
ಅಲ್ಲಿ ಹೋದವ್ರ ಸುದ್ದಿನ ಬೇರೆ ಐತಿ, ಅಗ್ನಿ ಒಳಗ ಇದ್ದವ್ರ ಸುದ್ದಿನ ಬೇರೆ ಐತಿ.
ಹಾ ಹಾ.
ನಿನಗ ಪಕ್ಕ ತಿಳಿದ್ರ ಬಂದು ಹೇಳ್ತಮ್ಮ ಇದನ್ನ, ಇದಕ್ಕೆ ಅದ್ರ ದಗದ ಬೇರೆ ಐತಿ ತಮ್ಮ.
ಹೌದೌದ್ರಿ. ಹಾ ಹಾ.
ಯಾಕಂದ್ರ ಅಲ್ಲಿ ನಿಜವಾದ ಸೀತಾ ಹೋಗ್ಯಾಳತಿ ನೀ, ಅದರ ದಗದ ಬೇರೆ ಆಗೈತಿ.
ಹೆಂಗ? ಏನಿಲ್ಲ.
ಒಂದಾನೊಂದು ಟೈಮದೊಳಗ ವೇದಾವತಿ ಅನ್ನುವಂತ ಹೆಣ್ಣು ಮಗಳ ದಪ್ಪಾಗೈಲತ್ತಿದ್ಳು.
ಹಾ, ಏನಾತ್ರಿ? ಏನಾತ ಅವಾಗ?
ಈ ರಾವಣ ಅಪ್ಪ ತನ್ನ ಪುಷ್ಪಕ ವಿಮಾನ ತಗೊಂಡು ಆಕಾಶದೊಳಗ ಹಾದು ನಡೆದಿದ್ದ.
ಹಾ ಹಾ, ಏನಾತು?
ಆ ಹೆಣ್ಮಗಳ ಮೇಲೆ ನೆದರ ಬಿತ್ತ ರಾವಣದ.
ಹಾ ಹಾ, ಏನತ್ತಾನ?
ಯೌವನ ಹುಡುಗಿ ರೂಪವತಿ ಚೆಲುವಿಕೆ ತುಂಬೈತಿ, ಈಕಿನ ಒಮ್ಮೆರೆ ನನಗ ಅನುಕೂಲ ಆಗಿತ್ತು ಆಗ್ತಾಳ ಈಕಿನ ಕೇಳಬೇಕಂತ ಹೇಳಿ ಇಳಿದು ಬಂದ ಪುಷ್ಪಕ ವಿಮಾನ ತಗೊಂಡ.
ಹಾ ಹಾ. ಹಾ ಹಾ, ಏನಾತಾನಿ?
ಆಕಿ ಮ್ಯಾಲ ಮೋಹಿತಾಗಿ ಕಾಮದೃಷ್ಟಿಯಿಂದ ಆಕಿನ ಮುಟ್ಲಕ್ ಹೋದ. ಏ ಹೇಳ್ತಾಳ, ಏ ರಾವಣ, ಕಾಮಿಕ ದೃಷ್ಟಿಯಿಂದ ನನ್ನ ನೋಡ್ಲಕತ್ತೇನೋ, ನಾನು ನಿನ್ನ ಕೈವಶಿ ಆಗಂಗಿಲ್ಲ.
ಹಾ, ಏನತ್ತ? ಹಾ ಹಾ.
ಇದ ಅಗ್ನಿ ಒಳಗ ಬಿದ್ದು ಸಾಯ್ತನ ಖರೆ, ನಿನ್ನ ಕೈವಶನ ಆಗಂಗಿಲ್ಲ ಅಂದಳಕಿ.
ಹಾ ಹಾ. ಹೌದೌದು, ಏನಾತ ಅವಾಗ?
ಅದ್ಯಾಕಾದಿತ್ತ ಅಂತ ಹೇಳಿ ಜಬರ್ದಸ್ತಿ ಮುಟ್ಲಾಕ ಹೋದ. ಆವಾಗ ಒಂದು ಶ್ರಾಪ ಕೊಟ್ಟಾಳ.
ಏನತ್ತ?
ನೀ ನನ್ನ ಜಬರ್ದಸ್ತಿ ಮುಟ್ಲಾಕ ಬಂದಿ ಅಗ್ನಿ ಒಳಗ ಹಾರಿ ಪ್ರಾಣ ಕೊಡ್ತಾನೆ, ಮುಂದೆ ಇದ ಅಗ್ನಿ ಒಳಗ ಹುಟ್ಟುತ್ತನ್ನ, ನಿನ್ನ ಜೀವ ತಗೋಲಕ್ಕ ನಾನಾ ಮೂಲ ಕಾರಣ ಆಗ್ತಾನ ಮಗನ, ಇದ ಅಗ್ನಿ ಒಳಗ ಹುಟ್ಟಿ ಬರ್ತಾನ ಅಂತ ಹೇಳಿದಳಕಿ.
ಹೌದೌದ್ರಿ. ಹಾ ಹಾ. ಹೌದೌದ್ರಿ.
ತಮ್ಮ ಆಟ ಅಂದು ಕುಡ್ದನ ಒಂದು ಮಾತು ಹೇಳ್ಯಾಳ.
ಹಾ ಹಾ. ಏನತ್ತ?
ಒಂದ್ ಹೆಣ್ಣು ತಾನಾಗಿ ನಿನ್ನ ಮ್ಯಾಲ ಮೋಹಿತಾಗಿ ಬಂದಾಗ ನೀ ಆಕಿ ಸಂಗಟ ಭೋಗ ಕೊಟ್ರೆ ನಿನಗೇನು ಆಗಂಗಿಲ್ಲ.
ಹಾ, ಏನು ಆಗಾಗಿಲ್ಲ.
ನೀನಾಗೆ ಜಬರ್ದಸ್ತಿ ಒಂದು ಹೆಣ್ಣಿನ ಜಬರ್ದಸ್ತಿ ಮೈ ಮುಟ್ಲಕ್ ಬಂದ್ರ ನಿನ್ನ ಪ್ರಾಣ ಹೋಗ್ಲಿ ತಿಳಿ ಶ್ರಾಪ ಕೊಟ್ಟಾಳಕಿ.
ಹಾ ಹಾ.
ಅದಕ್ಕ ಮಾಯಾದ ಸೀತಾನ ಹೋದ ಲಂಕಾದಾಗ ಇಟ್ಟುಕೊಂಡು ಕುಟ್ತ್ರು ಆಕಿ ಮೈ ಮುಟ್ಟು ತಾಕತ್ತಾಗಿದ್ದಿಲ್ಲ ನಿನ್ನ ರಾವಣ.
ಆಗಿಲ್ಲ ಆಗಿಲ್ಲ.
ಶ್ರಾಪಿತ್ತ ಜಬರ್ದಸ್ತಿ ಹೆಣ್ಣಿನ ಮುಟ್ರೆ ಇವನು ಮರಣ ಇತ್ತು ತಮ್ಮ.
ಹೌದೌದು.
ಹಂಗ ಅಟ್ಟಂದ ಮುಂದ ತಮ್ಮ ಯಾವ ಸಾಧನ ವೇಷ ತೊಟ್ಟ ಭಿಕ್ಷಾಂದೇಹಿ ಅಂತೇಳಿ ಸೀತಾನ ಕೊಂಡು ಯಾವ ಗುಡಿಸಲಿತ್ತ ಗುಡಿಸಲು ಹೊರಗೆ ಬಂದ ಭಿಕ್ಷಾಂದೇಹಿ ಅಂದ.
ಹಾ ಹಾ. ಏನಾತ ಮುಂದ? ಹಾ ಹಾ.
ಮತ್ತ ಈ ಮಂಡಲಗಳು ಕೊರ್ದು ಹೋಗಿದ್ರಲ್ಲ ಇಲ್ಲಿ ಹಂಗ ಅಗ್ನಿ ಮಂಡಲ, ರಾಹು ಮಂಡಲ, ಕೇತು ಮಂಡಲ ಅಂತ ಹೇಳಿ.
ಹಾ.